ಪದ ಸೂಟಾಗೋದಿಲ್ಲ ಮಾವ. ಎಲ್ಲ ಚಿಂತೆಗಳನ್ನು ದೂರ ಮಾಡಿ ಒಂದೇ ಒಂದು ಸಾರಿ ತಿರುಗಿ ನನ್ ನೋಡ್ಬಾರ್ದೆ ಮಾವ?
ಲಾವಣ್ಯ, ಇದು ಧರ್ಮವಂತರ ಕಣಮ್ಮ, ಧರ್ಮವಂತರ ಮನೆ. ಮುತ್ತೈದಿ ಆದವಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತು ನೆಲದ ಮೇಲೆ ಚಿತ್ತಿಟ್ಟು ನೆದರಿಟ್ಟು ನಡೆಯಬೇಕು ಕಣಮ್ಮ. ಅರಬೆತ್ತಲೆ ಅಂಧಕಾರದ ಸೂತ್ರ. ದಯಮಾಡಿ ನಿನ್ನ ಎದೆಯಿಂದ ಜಾರಿದ ಸೆರಗವನ್ನು ನೆತ್ತಿಯ ಮೇಲೆ ಎತ್ತುಕೋಮ್ಮ.
ಅದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ ಮಾವ. ಬುದ್ಧಿ ಇಲ್ಲದವ ಜನರ ಪೆದ್ದು ಮಾತುಗಳಿಗೆ ಯಾವತ್ತೂ ಕಿವಿ ಕೊಡಬಾರ್ದು. ಬದುಕೆಂಬುದು ಮೂರು ದಿನಗಳ ಸಂತೆ. ಆ ಮೂರು ದಿನಗಳಲ್ಲಿ ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳ್ಕೊಂಡು ಹೋದ್ರೆ ಧರ್ಮ ರಾಜ ಇದ್ದವರು ಮಹಾರಾಜರಾಗಿ ಮೆರಿಬಹುದು. ಏನಂತೀರ ಮಾವ?
ಲಾವಣ್ಯ, ಲಾವಣ್ಯ, ನಿಮ್ಮ ಮಾತುಗಳು ಅದೇಕೋ ದಾರಿ ತಪ್ಪಿದ ದನಗಳಂತೆ ಹೊರಟಿದ್ದಾವೆ. ದಿನ ಬೆಳಗಾದ್ರೆ ಧರ್ಮವನ್ನು ಪರಿಪಾಲಿಸುವ ನನಗೇಕೋ ಅಸಹ್ಯ ಆಗ್ತಾ ಇದೆಯಮ್ಮ. ಒಬ್ಬ ಪೊಲೀಸ್ ಅಧಿಕಾರಿ ಹೆಂಡತಿಯಾಗಿ ಹೀಗೆಲ್ಲ ಮಾತನಾಡಬಾರ್ದು. ನಡೆಯೊಳಗೆ, ನಾನು ಹೊಲಕ್ಕೆ ಹೋಗ್ಬೇಕು.
ನಿಲ್ಲಿ ಮಾವ. ಸತಿಯನ್ನು ಕಳೆದುಕೊಂಡು ಸರಸ ಸಲ್ಲಾಪವಿಲ್ಲದೆ ತಿರುಗುತ್ತಿರುವ ನಿಮ್ಮನ್ನ ನೋಡ್ತಾ ಇದ್ದ ಅಯ್ಯೋ ಪಾಪ ಅನಿಸ್ತಾ ಇದೆ. ಅದು ಅಲ್ಲದೆ ರಾಜ ವೈಭೋಗದಿಂದ ಸುಂದರವಾಗಿ ಕೂಡಿಕೊಂಡಿರುವ ಈ ನಿಮ್ಮ ದೇಹವನ್ನು ಬಿಡಲು ನನ್ನಿಂದ ಸಾಧ್ಯನೇ ಇಲ್ಲ. ಮಾವ, ನೀವು ನನ್ನ ಕಾಮದಿಚ್ಛೆಯನ್ನು ಪೂರ್ಣಗೊಳಿಸಿದರೆ ಈ ನಿಮ್ಮ ಚಿಂತೆಯನ್ನು ನಾನು ನಿಮ್ಮಿಂದ ದೂರ ಮಾಡ್ತೀನಿ.
ಲಾವಣ್ಯ,
ಬನ್ನಿ ಮಾವ, ಬನ್ನಿ.
ದೂರ ಸರಿದು ನಿಂತು ಮಾಡ ಮಾತನಾಡ ನಿರ್ಲಜ್ಜ ಹೆಣ್ಣೆ. ನೀನು ನನ್ನ ತಮ್ಮನ ವರದಿ ಇದ್ದೀಯ. ನನಗೆ ಸೊಸೆ ಅಷ್ಟೇ ಅಲ್ಲ, ಮಗಳು ಮಗಳಿಗೆ ಕೂಡ ಸಮಾನ. ನಾನು ಏಕಪತ್ನಿ ವೃತಸ್ತ್ವ. ಹಾ, ನನ್ನ ತಂದೆ ಶ್ರೀರಾಮಚಂದ್ರನ ನಿಜ ಭಕ್ತನಿದ್ದೇನೆ. ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಸಾಕು, ಮುತ್ತೈದಿ ಆದವಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತು ದೇವರು ಬಂದರೆಂದು ಕೈ ಮುಗಿದು ತಲೆಬಾಗಿ ದಾರಿ ಬಿಡುತ್ತಾರೆ. ಅಂಥದ್ರಲ್ಲಿ ನೀನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರನ್ನು ಹಾಳು ಮಾಡ್ತೀಯ ರಾಕ್ಷಸಿಯನ್ನೇ.
ರಾಕ್ಷಸಿ ಅನ್ನಿ ಮಾವ, ನನಗೇನೇನೋ ಸಿಟ್ಟಿಲ್ಲ.
ನೀವೇನಂದ್ರು ನನಗೆ ಹತ್ತೋದು ಇಲ್ಲ ಮಾವ. ಮೊದಲು ಈ ಪತಿವೃತ ಶ್ರೀಮಣಿ ಇವನ್ನೆಲ್ಲ ಸೈಡಿಗಿಟ್ಟು ನನ್ನ ಆಸೆಯನ್ನು ಪೂರೈಸಿ. ಶಾಸ್ತ್ರ ವಚನಗಳ ಮಾತುಗಳನ್ನು ಬಿಟ್ಟಾಕ್ಬಿಡಿ ಮಾವ. ದಿಟ್ಟದಿಂದ ಕಷ್ಟದಿಂದ ಸಾಗುತ್ತಿರುವ ಈ ನಿಮ್ಮ ಜೀವನಕ್ಕೆ ಇಲ್ಲಿಗೆ ವಿರಾಮ ಕೊಟ್ಟು ನನ್ನೊಂದಿಗೆ ಸುಖ ಅನುಭವಿಸಿ. ಹಾ ಮಾವ, ಇದು ನಿಮ್ಗೆ ಎರಡನೇ ಕರೆ.
ಅಯ್ಯೋ ಶಿವ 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 ಶಿವ, ಅಯ್ಯೋ ಸದ್ಗುರು ಶ್ರೀ ಶ್ರೀ ಗುಳಿ ಬಸವೇಶ್ವರ, ನನ್ನ ತಾಯಿ ಲಕ್ಷ್ಮೀ ದೇವಿ, ಏನೆಂದು ಉತ್ತರ ಕೊಡಲಿ ತಂದೆ ಈ ಹೆಣ್ಣಿಗೆ? ಅವ್ವ ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಕೇಳ್ತೀನಮ್ಮ, ನಿನಗೆ ಕೈ ಮುಗಿದು ಕೇಳ್ತೀನಿ. ಇಂಥ ನುಡಿಗಳನ್ನು ಆಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡ ತಾಯಿ, ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡ. ಈ ಧರ್ಮರಾಜನ ನೆತ್ತರದ ಕೋಡಿ ಹರಿದರು ಧರ್ಮದ ದಾರಿ ಬಿಡಲಾರೇನು ತಾಯಿ, ಧರ್ಮದ ದಾರಿ ಬಿಡಲಾರೆ. ಯಾಕಂದ್ರೆ ಸಾಲ ಮಾಡಿ ಉಂಡರೆ ಎಂಜಲ ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಹಳಸಿದ ಅನ್ನ ಉಂಡಂತೆ. ಅಂದಾಗ ಈ ಧರ್ಮರಾಜ ಸ್ವಂತ ಹಕ್ಕಿನಲ್ಲಿ ಬಂದವನಮ್ಮ. ದಯಮಾಡಿ ದಯಮಾಡಿ ಹಿಂದಕ್ಕೆ ತೆಗೆದುಕೊಂಬ ನಿನ್ನ ಎಂಜಲದ ಮಾತನ್ನು.
ಮಾವ, ಈ ಮಾತನ್ನು ಹಿಂದಕ್ಕೆ ಕಳಿಸಿ ಆಘಾತಕ್ಕೆ ಒಳಗಾಗ್ಬೇಡಿ ನೀವು. ಇದೇ ನಿಮ್ಮ ಕೊನೆ ನಿರ್ಧಾರವಾದ್ರೆ ನನ್ನ ನಿರ್ಧಾರ ಕೂಡ ಬೇರೆ ಆಗ್ಬೇಕಾಗುತ್ತದೆ. ಸ್ವಲ್ಪ ವಿಚಾರ ಮಾಡಿ.
ಅವ್ವ ಅವ್ವ ತಾಯಿ ಲಾವಣ್ಯ, ಬೇಕಿದ್ರೆ ನನ್ನನ್ನು ಕೊಂದು ಹಾಕಿ ಬಿಡವ್ವ, ಸಂತೋಷದಿಂದ ಸಾಯ್ತೀನಿ. ಆದ್ರೆ ವಿಷ ತುಂಬಿದ ಬಂಗಾರದ ಪಾತ್ರೆಕ್ಕಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಯಲ್ಲೇ ಸಮ್ಮ. ಅಂತ ಪವಿತ್ರವಾದ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ಈ ನಿನ್ನ ಬಂಗಾರದ ಪಾತ್ರೆ ತೆಗೆದುಕೊಂಡು ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದೀತಿ ಕಣಮ್ಮ, ನನ್ನ ತಮ್ಮನ ಮಡದೀತಿ. ಇದು ನಿನಗೆ ಮೈ ತುಂಬ ಎಚ್ಚರವಿರಲಿ.
ನಿನಗಾಗಿ ಮನ ಬಿಚ್ಚಿ ಬಂದ ಹೆಣ್ಣಿಗೆ ನೀನು ಎಚ್ಚರ ನೀಡ್ತಾ ಇದೀಯಾ? ಹೆಲೋ ಹುಚ್ಚ, ತುಚ್ಚ ಕಾಣುವ ಈ ಸಮಾಜದಲ್ಲಿ ನಿನಗೇನು ಗೊತ್ತು ಹರಿಹರಗಳ ಕತೆಗಳು? ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೋ. ಮನೆಯಲ್ಲಿ ಮೋಹದ ಗಂಡನಿದ್ರು ಕೂಡ ಮೈದಿನೊಂದಿಗೆ ಸೆರೆಗೆ ಹಾಸುವ ಹೆಂಗಸರು ಸಾಕಷ್ಟಿದ್ದಾರೆ ಈ ಜಗತ್ತಿನಲ್ಲಿ.
ಅದು ನಿನ್ನಂತ ಲಜ್ಜಿಗೆಟ್ಟ ಹೆಣ್ಣೆ ಇರ್ಬೇಕು.
ಇರ್ಬೋದು, ಕಾಮನ್ ಇದ್ರೂ ಇರ್ಬೋದು, ನಾವೇನ್ ಮಾಡ್ಬೇಕು? ನಮ್ಮನ್ನು ಸೇರಿಸ್ಕೊಳ್ಳಿ ಮಾವ, ನಾವೇನ್ ಬೇಡ ಅಂದಿಲ್ಲ. ಇನ್ನೊಂದು ಮಾತು ಹೇಳ್ತೀನಿ ಮಾವ, ಮನೆಯಲ್ಲಿ ಮೋಹದ ಮಡದಿ ಇದ್ರೂ ಕೂಡ ಮಗನ ಹೆಂಡತಿ ಜೊತೆ ಸರ್ಸವಾಡುವ ನಿನ್ನಂತ ಧರ್ಮವಂತ ನಿಷ್ಠಾವಂತರು ಸಾಕಷ್ಟಿದ್ದಾರೆ ಮಾವ ಜಗತ್ತಿನಲ್ಲಿ.
ಅಯ್ಯೋ ಅಯ್ಯೋ ತಾಯಿ ಕರಿಯಮ್ಮ ದೇವಿ, ಕೇಳಲಾರನಪ್ಪ ಇಂಥ ಕಠೋರವಾದ ಬಿರು ನುಡಿಗಳನ್ನು.
ಮಾವ, ಮೊದಲು ಕಿವಿಗಚ್ಚಿರೋ ಕೈ ತೆಗಿ. ತಮ್ಮನ ಹೆಂಡತಿ ತಂದೆ ಸಮಾನ ಅಂತ ಮಾವನಿಗೆ ಊಟ ಬಡಿಸಲು ಹೋಗಿ ತಟ್ಟೆ ನಿಟ್ರೆ ನಿನ್ನಂತ ಮಾವಂದ್ರು ತಟ್ಟೆ ನೋಡೋದಿಲ್ಲ, ಹೆಣ್ಣಿನ ಸೀರೆ ಸೆರಗಿನಲ್ಲಿ ಇನಿಕೆ ಹಾಕೊಂಡು ನೋಡ್ತಾರೆ ನಿನ್ನಂತ ಧರ್ಮವಂತರು.
ಲಾವಣ್ಯ, ನೀನೊಂದು ಕಾಮದ ಹೆಣ್ಣಾಗಿ ಕಂಡ ಕಂಡವರಿಗೆ ಸೆರಗನ್ನು ಹಾಸಿ ಏಸಿ ಹೆಣ್ಣಾಗಿ ಬಂದು ನನ್ನ ಮನೆ ಸೇರಿದ ಮಾಯ ನೀನು. ನಿನಗಿನ್ನು ಹೊಡೆತ ಜಾಡಿಸಿ ಒದೆಯೋದೇ ಸಾಕ್ಷಿ. ಪ್ರತಿಯೊಂದು ನನ್ನ ಮಾತಿಗೆ ಮರು ಉತ್ತರವನ್ನು ಕೊಟ್ಟು ಈ ಮನೆ ನೆತ್ತರ ನೆಲವನ್ನಾಗಿ ಮಾಡುವ ಮುನ್ನವೇ ಈ ನಿನ್ನ ಕತ್ತನ್ನು ಕೊಯ್ದು ಮತ್ತೆ ಜೈಲಿಗೆ ಹೋಗುವೆ. ಎಚ್ಚರ!
ಮಾವ, ಮತ್ತೆ ನೀನು ಜೈಲಿಗೆ ಹೋಗ್ಬೇಕು ಅಂತ ಬಯಸಿದ್ದೆ ಆದ್ರೆ ಅದು ನಿನ್ನ ಕರ್ಮ ಅಂತ ನಾ ತಿಳಿದುಕೊಳ್ತೀನಿ. ಅಕಸ್ಮಾತ್ ಅದೆಲ್ಲ ಬೇಡವಾಗಿದ್ದೇ ಆದ್ರೆ ನಾ ಹೇಳ್ತಿರುವ ಹಾಗೆ ನನ್ನ ಮಾತನ್ನು ಕೇಳ್ಬೇಕು. ಈ ನನ್ನ ಹೃದಯದ ಸಿಂಹಾಸನ ಮೇಲೆ ನೀವು ಹೇರಿ ಬಂದಿದ್ದೆ ಆದ್ರೆ ಮಹಾರಾಜನಾಗಿ ಮೆರಿತೀರಾ, ಇಲ್ಲ ಆದ್ರೆ ನನ್ ಕೈಲಿ ಸತ್ತೇ ಹೋಗ್ತೀರಾ. ನೀವು ಕೂಡ ಸ್ವಲ್ಪ ಎಚ್ಚರವಾಗಿರಿ.
ಏ ಲಾವಣ್ಯ, ಪದೇ ಪದೇ ಅದೇ ಮಾತನ್ನು ಹೇಳಿ ದರಿ ದಾರಿ ಬಿಟ್ಟ ದರಿದ್ರ ಹೆಣ್ಣೆ.
ನಿನ್ನನ್ನೀಗ ನಾನು ಸಾಯಿಸದೆ ಬಿಡಲಾರೆ.
ಅಣ್ಣ, ಏನಿನೇ ಕೆಟ್ಟ ಕೆಲಸ?
ಅಯ್ಯೋ ಸ್ವಾಮಿ, ನೀವು ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಈ ಕಾಮುಕ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಾ ಇದ್ದ. ನಾನೇನ ತಮ್ಮನ ಹೆಂಡತಿ ಅಂದ್ರು ಕೂಡ ನನ್ ಬಿಡ್ತಿಲ್ಲ ಈ ಕಾಮದ ನಾಯಿ. ಸ್ವಾಮಿ, ಈ ಕಾಮದ ನಾಯಿಯನ್ನು ಮೊದಲು ಮನೆ ಬಿಟ್ಟು ಹೊರ ಹಾಕಿ.
ಹೌದೋನ ಚಂಡಲ, ಬಾಯಿ ತುಂಬ ಧರ್ಮರಾಜನಂದು ಹೇಳಿ ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಕೈ ಹಾಕಿ ತಿಂದ್ಯಾ ನೀಚ? ತಾಳಿ ಹೊರ್ತವನು.
ತಮ್ಮ ತಮ್ಮ ತಮ್ಮ, ಹೊಡೆಯಪ್ಪ ಹೊಡೆ. ಇವಳ ಮಾತ ನಂಬಿ ನನಗೆ ಚೆನ್ನಾಗಿ ಹೊಡೆ. ಈ ನನ್ನ ಜೀವನ ತೆಗೆದು ಹಾಕಿ ಬಿಡಪ್ಪ. ನೀ ನಂಬಿದ ಈ ಕಳಂಕ ಹೊತ್ತು ಸಂತೋಷದಿಂದ ಸಾಯ್ತೀನಿ. ಆದ್ರೆ ಸತ್ಯದ ಸತ್ವ ಪರೀಕ್ಷೆ ಮಾಡು ತಮ್ಮ, ಸತ್ಯದ ಸತ್ವ ಪರೀಕ್ಷೆ.
ನೋಡ್ರಿ, ನೀವೇ ನಿಮ್ಮ ಕಣ್ಣಾರಿ ಎಲ್ಲ ನೋಡಿದಿರಲ್ಲ, ಮತ್ತೆ ಪ್ರತ್ಯಕ್ಷ ನೋಡಿ ಅಂತ ಹೇಳ್ತಾ ಇದ್ದಾರೆ. ನಾನ್ ನಿಮ್ಮ ಹೆಂಡತಿ ಅಲ್ವಾ? ಇಷ್ಟಾದ್ಮೇಲೂ ನಾನು ಬದುಕ್ಬೇಕಾ? ಇಲ್ಲ ರೀ, ಇಲ್ಲ, ನಾ ಸಾಯ್ತೀನ್ರಿ, ನಾ ಸಾಯ್ತೀನ್ರಿ.
ಅಲೋ ಪಾಪಿ, ತಮ್ಮನ ಹೆಂಡತಿ ಮಗಳ ಸಮಾನ ಕಾಣದೆ ಅವ ಎಷ್ಟು ಪರಿಪರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದೆ ನೀಚ. ಬಾಯಲ್ಲಿ ನೀತಿಯ ಪಟ, ಕೈಯಲ್ಲಿ ಆ ಧರ್ಮದ ಕಟ. ನೀನು ಮಾಡ್ತಿರುವ ನಿನಗೆ ನನ್ನ ಅಣ್ಣ ಎಂದು ಹೇಳಿಕೊಳ್ಳಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಏ ಧರ್ಮರಾಜ್, ಮಾಡಿಕೊಂಡ ಮಡದನೇ ಕೊಂದೆ. ನನ್ನ ಮದುವೆ ಆಗುವ ಲಕ್ಷ್ಮಣನು ಬೀರನಿಗೆ ಮಡದಿಯಾಗಿ ತಂದೆ. ಈಗ ನನ್ನ ಹೆಂಡತಿ ಶೀಲವನ್ನು ತಿನ್ನುತ್ತಿದ್ದರು ಕೈ ಹಾಕಿದ ನೀಚ, ನಾನಿನ್ನು ಉಳಿಸಲಾರೆ.
ತಮ್ಮ ತಮ್ಮ, ಹೊಡೆಯಪ್ಪ ಹೊಡೆ, ನಿನಗೆ ಸಾಕಾಗುವವರೆಗೆ ಹೊಡೆಯಪ್ಪ, ನಿನಗೆ ಸಾಕಾಗುವವರೆಗೆ ಹೊಡಿ. ಆದ್ರೆ ಈಗ ನೀನಾಡಿದ ಮೂರು ನುಡಿಗಳನ್ನ ಮಾತ್ರ ನುಡಿಯಬೇಡಪ್ಪ. ನೀನಾಡಿದ ಮೂರು ನುಡಿಗಳನ್ನು ಮಾತ್ರ ನುಡಿಬೇಡ. ನಿನ್ನ ಕಾಲಿಗೆ ಬೀಳ್ತೀನೋ ತಮ್ಮ.
ಸರಿ ಆಯ್ತು ನೀತ. ಈ ನಿನ್ನ ಕೆಟ್ಟ ಕೈಯಿಂದ ನನ್ನ ಪವಿತ್ರವಾದ ಪಾದವನ್ನು ಮುಟ್ಟಬೇಡ. ಯಾಕಂದ್ರೆ ಉಣ್ಣು ಅನ್ನ ಕಸವನ್ನು ಒಂದೇ ಬಗಸಲ್ಲಿ ಶೇಖರಿಸುವ ನೀಚ ನೀನು. ಹಿರಿಯ ಅಣ್ಣ ಹಡೆದ ತಂದೆಗೆ ಸಮಾನ ನಾತಿದರೆ ಮಗಳನ್ನು ಮೋಹಿಸಿದ ಪಾಪಿ ನೀನು. ಸ್ವಂತ ಮಗಳನ್ನೇ ಮೋಹಿಸಿದ ಪಾಪಿ ನೀನು. ಅಮ್ಮ,
ಅವ್ವ ತಾಯಿ ಸೀತಾ ಮಾತೆ, ಇಂಥ ಅಪವಾದದ ಮಾತುಗಳಿಗೆ ಸಿಕ್ಕು ಮತ್ತೆ ಹೀನನಾಗಿ ಸಾಯಲೆಂದು ನನ್ನನ್ನು ಹೆತ್ತಿಯೇ ನಮ್ಮ, ನನ್ನನ್ನು ಹೆತ್ತೀಯ. ತಮ್ಮ ಶಶಿಧರ, ಈ ರೀತಿ ಹೊಡೆದ ಹೊಡೆದ ನನ್ನ ಮಾನ ಕಳೆಯಬೇಡಪ್ಪ, ನನ್ನ ಮಾನ ಕಳೆಯಬೇಡ.